ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಹುಕ್ಕೇರಿ. ಪ್ರತಿ ವರ್ಷದಂತೆ ಶ್ರಾವಣ ಮಾಸದ ಪ್ರಯುಕ್ತ ಶ್ರೀ ಸಿದ್ಧಲಿಂಗೇಶ್ವರ ಪ್ರವಚನ ಸೇವಾ ಸಮಿತಿ ಗೌಡ್ವಾಡ್ ಇವರು ಒಂದು ತಿಂಗಳ ಪರ್ಯಂತ ಹಮ್ಮಿಕೊಂಡ ಬಸ್.
ಅವರಿಗೆ ಕೋಟಿ ಕೋಟಿ ನಮನಗಳು. ಅದೇ ಪ್ರಕಾರ ಸಿದ್ದೇಶ್ವರ ಸ್ವಾಮೀಜಿಯವರ ವಿಜಾಪುರ ಅವರ ಆಶ್ರಮದಲ್ಲಿ ಬೆಳೆದು ಅವರ ಒಂದು ಮಾರ್ಗದರ್ಶನದಲ್ಲಿ ತಮ್ಮ ಒಂದು ಅಭ್ಯಾಸವನ್ನು ಮಾಡಿ ಕೊನೆಗೆ ತಮ್ಮ ಹುಟ್ಟೂರಾದ ಗ್ರಾಮದಲ್ಲಿ ಬಂದು ಎಲ್ಲರಿಗೂ ಗೌಡ ಗ್ರಾಮಸ್ಥರ ಪರವಾಗಿ ಸ್ವಾಗತ, ಸುಧಾ ಸುಸ್ವಾಗತ. ಹಾಗೂ ಅವರಿಗೂ ಸಹ ಪ್ರವಚನಕಾರರಂತ ಮಾತೋಶ್ರೀ ಅಮ್ಮನವರು ನಮಗೆ ಇದರ ಹಿಂದೆಗಡೆ ಅಂದ್ರೆ ಈ ಹಿಂದಿನ ವರ್ಷ ಬಿಟ್ಟು ಅದರ ಹಿಂದಿನ ವರ್ಷ ಅಂದ್ರೆ ಎರಡು ವರ್ಷ, ಈ ಸಲ ಬರೋ ಎರಡನೇ ವರ್ಷ ಅವರು ಪುರಾಣದಲ್ಲಿ ಹೇಳಿ ಒಂದು ನಮ್ಮ ಗ್ರಾಮಸ್ಥರನ್ನು ಮೆಚ್ಚುಗೆ ಪಡೆದರು. ಈ ಮೆಚ್ಚುಗೆ ಪಡೆದಂತ ಮತ್ತೊಮ್ಮೆ ಭೇಟಿ ಮಾಡಿದಾಗ ಅವರು ಸಹ ನಾವು ಇನ್ನೊಮ್ಮೆ ನಿಮ್ಮ ಗ್ರಾಮಕ್ಕೆ ಬರ್ತೀವಿ ಅನ್ನೋ ಒಂದು ಮಾತು ಕೊಟ್ಟು ಅದೇ ಪ್ರಕಾರ ನಮ್ಮ ಗ್ರಾಮಕ್ಕೆ ಇದು ಸಲ ಬಂದು ಒಂದು ಪ್ರವಚನ ಕಾರ್ಯಕ್ರಮ ನೀಡಿರುವಂತ ಅತ್ಯಂತ ಅನಂತ ಕೋಟಿ ನಮಸ್ಕಾರಗಳು. ಇವತ್ತಿನ ಒಂದು ನಮ್ಮ ಮುಖ್ಯ ಅತಿಥಿಗಳಾಗ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸೇವಾ ಸಮಿತಿಯವರು ಬರೀ ಒಂದು ಇವ್ರ ಪರಿಚಯ ಇರೋಕ್ಕಿಲ್ಲ, ಅವ್ರು ಒಂದು ಇನ್ನೊಬ್ಬರ ಕಡೆಯಿಂದ ಮಾಹಿತಿ ಪಡೆದು ಬರೀ ಒಂದು ಫೋನ್ ಮೇಲೆ ಕಾಂಟ್ಯಾಕ್ಟ್ ಮಾಡಿದ್ರು ಒಂದು. ಅದೇ ಪ್ರಕಾರ ಸುಮಾರು ದಿನಗಳಿಂದ ಅಂದ್ರೆ ನಮ್ಮ ಗ್ರಾಮದಲ್ಲಿ ಇದು ಮೂರನೇ ಸಲ ಅವರು ಈ ಸಂಗೀತಗಾರರ ಸಂಗೀತ ಭಾಗದಲ್ಲಿ ಆಗಮಿಸಿರುವಂತ ಅವರು ಈ ತಿಂಗಳ ಪ್ರಯುಕ್ತ ಒಂದು ಈ ಪ್ರವಚನ ಕಾರ್ಯಕ್ರಮದಲ್ಲಿ ಸಂಗೀತ ಕಾರ್ಯಕ್ರಮ ಸಂಗೀತವನ್ನು ನೀಡಿದ್ದಾಗಿ ಅವರಿಗೂ ಸಹ ಗ್ರಾಮಸ್ಥರ ಪರವಾಗಿ ಸ್ವಾಗತ ಸುಸ್ವಾಗತ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ನಮಸ್ಕಾರವನ್ನು. ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಇವರಿಗೂ ಗ್ರಾಮಸ್ಥರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅವರಿಗೂ ಗ್ರಾಮಸ್ಥರ ಪರವಾಗಿ ನಮಸ್ಕಾರವನ್ನು ಸಲ್ಲಿಸ್ತೇನೆ.
ಇರ್ತಕ್ಕಂಥ ಕಲ್ಗೋಡು ಬಾಲಗೌಡ ಪಾಟೀಲ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಿರ್ವಹಿಸಿರ್ತಕ್ಕಂಥ ಸೇವಕರಿಗೆ ಇದೀಗ ಈ ಪ್ರವಚನ ಸೇವಾ ಸಮಿತಿಯ ಪರವಾಗಿ ಗೌರವ ಸನ್ಮಾನ ಕಾರ್ಯಕ್ರಮ ಅಲ್ಲಿ ಒಂದು ತಿಂಗಳ ಕಾಲ ನಿರಂತರವಾಗಿ ನಡೆದಿರ್ತಕ್ಕಂಥ ಪ್ರವಚನ ಕಾರ್ಯಕ್ರಮದಲ್ಲಿ ಭಕ್ತರಿಗೆ, ಶರಣರಿಗೆ ಸಿಹಿಯಾದ ರುಚಿಕಟ್ಟಾದ ಆಹಾರವನ್ನು ತಯಾರಿಸಿ ವಿತರಿಸಿರ್ತಕ್ಕಂಥ ಕಾರ್ಯವನ್ನು ಮಾಡಿರ್ತಕ್ಕಂಥ ಈ ಮಹಿಳೆಯರು ಒಂದು ತಿಂಗಳ
ಬಸವ ಪುರಾಣದ ಮಹಾಮಂಗಲ ಕಾರ್ಯಕ್ರಮ ನಡೆಯಿತು. ಹೌದು ವೀಕ್ಷಕರೇ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಮನಿಪ್ರ ಸ್ವ ಡಾಕ್ಟರ್ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳು, ಶ್ರೀ ಅಡವಿ ಸಿದ್ದೇಶ್ವರ ಸಂಸ್ಥಾನ ಮಠ, ಅಂಕಲಗಿ ಹಾಗೂ ಕುಂದರಗಿ. ಸಾನ್ನಿಧ್ಯ ಪೂಜ್ಯ ಶ್ರೀ ಸದಾಶಿವ ಶರಣರು ಗೌಡವಾಡ. ಪ್ರವಚನಕಾರರು ಮಾತೋಶ್ರೀ ಶ್ರೀ ಶಿವಶರಣೆ ಶಾಂತಮ್ಮ ತಾಯಿ, ಶಿವಾನಂದ ಮಠ, ಶಿಶ್ವಿನಹಳ್ಳಿ, ತಾಲೂಕ್ ಅಣ್ಣಿಗೇರಿ. ಮುಖ್ಯ ಅತಿಥಿಗಳು ಶ್ರೀಮತಿ ಲಕ್ಷ್ಮೀ ಮಹಾದೇವ್ ಅರಿಬೆಂಚಿ, ಕಿತ್ತೂರು ರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಸವದತ್ತಿ. ಸಂಗೀತ ಬಳಗ ಶ್ರೀ ಅಪ್ಪ ಸಾಹೇಬ್ ಪುರಿ ಜಕ್ಕಣ್ಣವರ್ ಹಾರ್ಮೋನಿಯಂ ವಾದಕರು ಹಾಗೂ ಶ್ರೀ ಬಸವರಾಜ್ ಗಂಗಪ್ಪ ಬೆಳವಿ ತಬಲಾ ವಾದಕರು. ಹೀಗೆ ಈ ಮಹನೀಯರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಜರುಗಿತು.
ಆಯುಷ್ಯವನ್ನು ಕೊಟ್ಟು
ಸಾವಿರಾರು ಭಕ್ತರಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಗಿತ್ತು.
ಅತ್ಯಂತ ಯಶಸ್ವಿ ಆಗೈತೆ ಅಂತ ಅನಿಸ್ತೈತೆ ಎಲ್ಲರೂ ನಾವು ನೋಡಿದ್ರೆ.
ಗ್ರಾಮದ
ಇಂಥ ಒಂದು ಕಾರ್ಯಕ್ರಮಕ್ಕ ಶ್ರೀ ಮನ್ ನಿರಂಜನ ಪ್ರಣವ ಸ್ವರೂಪಿ ಡಾ ಶ್ರೀ ಶಿವಶರಣಮ್ಮ ಶಾಂತಾ ಮಹಾತಾಯಿಯವರಿಗೂ ನನ್ನ ಭರ್ಪೂರ್ಕ ವಂದನೆಗಳನ್ನು ಸಲ್ಲಿಸುತ್ತಾ ಎರಡು ಮಾತುಗಳನ್ನ ಹೇಳಕ್ ಬಯಸ್ತಾ ಇದ್ದೇನೆ. ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿನೂ ಆಯಿತು, ಭ್ರಾಂತಿನೂ ಆಯಿತು. ಕ್ರಾಂತಿ ಒಳ್ಳೇದಕ್ಕಾಯ್ತು. ಅದರ ನಂತರ ಶಿವಶರಣರ ಮೇಲೆ ಅನೇಕ ಘಟನೆಗಳ ನಡೆದು ಕಲ್ಯಾಣವನ್ನು ಬಿಟ್ಟು ಹೋಗುವಂತ ಪರಿಸ್ಥಿತಿ ಬಂತು. ಇಲ್ಲಿ ಕಲ್ಯಾಣಕ್ಕೆ ಭ್ರಾಂತಿನೂ ಆಯಿತು. ಆಗ ಆಗಲಿ ಹನ್ನೆರಡು ಶತಮಾನದಾಗ ಆತು. ಇವತ್ತು ಪ್ರವಚನ ಕೇಳಿದಂಥ ನಮ್ಮ ಊರಲ್ಲಿ, ನಮ್ಮ ಮನೆಯಲ್ಲಿ ಕ್ರಾಂತಿ ಆಗ್ಬೇಕಾಗಿದೆ, ಭ್ರಾಂತಿ ಬೇಡವಾಗಿದೆ, ಶಾಂತಿ ಬೇಕಾಗಿದೆ. ಹಾಗಾದ್ರೆ ನಾವು ಏನ್ ಮಾಡಬೇಕು? ದುಡಿದು ಹಣ ಗಳಿಸಿದರೆ ಕ್ರಾಂತಿ, ಕುಡಿದು ಬಂದು ಹೆಂಡತಿಯನ್ನು ಬಡೆದರೆ ಭ್ರಾಂತಿ, ಕುಡಿಯದೆ ಬಂದು ಮಲಗಿದರೆ ಶಾಂತಿ. ಇದು ನಮಗೆ ಬೇಕಾಗಿದೆ. ಏನೇನ್ ಹೇಳ್ತೇನೆ ನೋಡ್ರಿ, ದುಡಿದು ಹಣ ಗಳಿಸಿದರೆ ಕ್ರಾಂತಿ. ನೋಡ್ರಿ, ನಾವು ನಮ್ಮ ಟೀಚರು ದುಡ್ದಿವು, ಏನೋ ದೇವರ ಆಶೀರ್ವಾದ ದುಡ್ದಿವು, ಹಣ ಕೊಟ್ಟು ಎಲ್ಲಾರು ಒಪ್ಕೊಂಡ್ರು ಅಂತ ಒಂದು ಸೌಭಾಗ್ಯ ನಮ್ಮೆಲ್ಲರಿಗೂ ಸಿಕ್ತು.
ಕುಡಿದು ಬಂದು ಹೆಂಡತಿಯನ್ನು ಬಡಿದ್ರೆ ಏನಾಕತಿ, ಮನೆ ಪರಿಸ್ಥಿತಿ, ಮಕ್ಕಳ ಪರಿಸ್ಥಿತಿ ಅನ್ನೋದನ್ನ ನಾವು ವಿಚಾರ ಮಾಡ್ಬೇಕಾಗೈತಿ. ಅದಕ್ಕ ಕುಡಿದು ಬಂದು ಹೆಂಡತಿಯನ್ನು ಬಡಿದ್ರೆ ಅದೇನೋ ಒಂದು ಭ್ರಾಂತಿ. ಹೆಂಡತಿ ಚಿಂತೆ ಮಾಡ್ಕೊತ ಮಕ್ಕಳನ್ನ ತೊಡಿ ಮೇಲೆ ತಗೊಂಡ ಕೂಡಿರ್ತಾಳ. ಅದ ನಾವೇನೂ ಇಲ್ಪ, ಕುಡಿಯದೇ ಬಂದು ಮಲಗಿದರೆ ಶಾಂತಿ. ಆರಾಮ್ ಊಟ ಮಾಡಿ ಮಲಗಿಬಿಟ್ರೆ ಮನೆಯೊಳಗೆ ಶಾಂತಿನೇ ಇರ್ತೈತಿ, ಒಟ್ಟ ಕ್ರಾಂತಿ ಇಲ್ಲ, ಏನಿಲ್ಲ, ಭ್ರಾಂತಿನೂ ಆಗುದಿಲ್ಲ. ಅದಕ್ಕೆ ನಾವೆಲ್ಲರೂ ನಮ್ಮೂರಿನ ಎಲ್ಲ ಸಾರ್ವಜನಿಕರು ನಾವು ಶಾಂತಿಯಿಂದ ನಿದ್ದೆ ಮಾಡುವಂತ ವ್ಯವಸ್ಥೆಗೆ ಹೋಗೋಣ ಅಂತ ಹೇಳಕ್ ಬಯಸ್ತಾ ಇದ್ದೇನೆ. ಹೆಚ್ಚಿಗೆ ಮಾತಾಡಕ್ ಅವಕಾಶ ಇಲ್ಲ ಅಂತ ಹೇಳಿದರು. ಇಲ್ಲಿವರೆಗೆ ನಮ್ಮ ನಮ್ಮಲ್ಲಿ ಊರಲ್ಲಿ ಒಂದು ಐಕ್ಯತೆ ಬರ್ತೈತಿ ಮತ್ತು ಶಾಂತತೆಯನ್ನು ಬರ್ತೈತಿ. ಅದಕ್ಕೆ ನೀವು ಬೆಳೆಸ್ಕೊತ ಹೋಗ್ರಿ. ಈಗ ಲಾಯರ್ ಸಾಹೇಬ್ರಾಗ್ಲಿ, ದೊಡ್ಡ ದೊಡ್ಡ ಇದ್ದವರೆಲ್ಲ ದೊಡ್ಡ ದೊಡ್ಡ ಕೆಲಸಗಳನ್ನ ಕಾರ್ಯಗಳನ್ನ ನಿಂತು ಮಾಡ್ತಿರ್ತಾರೋ, ನಮ್ಗೆ ಏನು ಸಾಧ್ಯತೆ? ಲಾಯರ್ ಸಾಹೇಬ್ರು ಹೆಬ್ಬಾಳ ಹಿಂಬಾಲ ಇರ್ತೇವೆ ಅಂತ ಹೇಳುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವಿನಗೆ ವಸುದೇಶ ಕಪಿಲ ಸಿದ್ಧ ಪ್ರವಚನಗಳ ಮೂಲಕ ಸಮಾಜವನ್ನ ತಿದ್ದತಕ್ಕಂತ ಮಹತ್ ಕಾರ್ಯವನ್ನ ಪರಮ ಪೂಜ್ಯರು ಮಾಡಿಕೊಂಡು ಬರ್ತಾ ಇದ್ದಾರೆ. ಆ ಪರಮ ಪೂಜ್ಯರ ಆಶೀರ್ವಾದ ನಮ್ಮೆಲ್ಲರ ಮೇಲೆ.
ಸಕಲ ಮುತ್ತೈದೆಯರು ಭಾಗಿ. ಶ್ರಾವಣ ಮಾಸದ ಒಂದು ತಿಂಗಳ ಕಾರ್ಯಕ್ರಮದಲ್ಲಿ ಕಾರ್ಯನಿರ್ವಹಿಸಿದ ಭಕ್ತರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ದೇಣಿಗೆ ಮಾಡಿದ ಶಿಕ್ಷಕ ದಂಪತಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಹಾಗೂ ವೇದಿಕೆ ಮೇಲಿನ ಎಲ್ಲ ಶ್ರೀಗಳಿಗೆ ಗೌರವದ ಸನ್ಮಾನ ಮತ್ತು ದೃಶ್ಯ ಮಾಧ್ಯಮದವರಿಗೆ ಸನ್ಮಾನ ಮಾಡಲಾಯಿತು.
ಇನ್ನೋರ್ವ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಾಗಿರ್ತಕ್ಕಂಥ ಅಮೀರ್ ಮಡಿವಾಳ್ ಅವರಿಗೂ ಕೂಡ ಇದೀಗ ಪ್ರವಚನ ಸೇವಾ
ಶ್ರೀ ಸಿದ್ಧಲಿಂಗೇಶ್ವರ ಶ್ರಾವಣ ಮಾಸದ ಪ್ರವಚನ ಸೇವಾ ಸಮಿತಿ ಗೌಡ್ವಾಡ್ ಮತ್ತು ಊರಿನ ಎಲ್ಲ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
ಸೇವೆಯನ್ನು ಸಲ್ಲಿಸಿದ್ದಾರೆ.
ವರದಿ Prashanth S Naganuri, Public Network T V Karnataka.
ಈ ಸಂಗೀತ ಸೇವೆಯನ್ನು ಒದಗಿಸಿರ್ತಕ್ಕಂಥ ಈ ನಾಲ್ಕು ಜನ ತಮ್ಮದೇ ಇರತಕ್ಕಂಥ ಸಂಗೀತ ಸೇವೆಯನ್ನ ಒದಗಿಸಿರುತ್ತಾರೆ. ಸಂಗೀತ ಕಾರ್ಯಕ್ರಮದಲ್ಲಿ ಹಾರ್ಮೋನಿಯಂ ಸೇವೆ ಮಾತೋಶ್ರೀ ಶಿವಶರಣೆ ಶಾಂತಮ್ಮ ತಾಯಿ ಶಿವಾನಂದ ಮಠ ಶಿಶುವಿನಹಳ್ಳಿ ತಾಲೂಕ್ ಅಣ್ಣಿಗೇರಿ ಈ ಪೂಜ್ಯ ಶರಣೆಯರಿಗೂ ಕೂಡ ಇದೀಗ ಪ್ರವಚನ ಸೇವಾ ಕಮಿಟಿಯ ಪರವಾಗಿ ಗೌರವ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೀವಿ.
ಆ ಪೂಜ್ಯರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಈ ಸಮಾಜಕ್ಕೆ ಸಲ್ಲಿಸಿದ್ದಾರೆ. ಅವರಿಗೆ ಇದೀಗ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಗೌರವ ಸನ್ಮಾನ ಶೇಖರಗೌಡ ಪಾಟೀಲ್ ಅವರಿಂದ ನಡೀತಾ ಇದೆ. ಧನ್ಯವಾದಗಳು. ಇದೀಗ ಪೂಜ್ಯರು ಎರಡು ಬಹುದೊಡ್ಡ ಮಠಗಳ ಮಠಾಧೀಶರು ಹೌದು. ತಮ್ಮ ಪ್ರವಚನಗಳ ಮೂಲಕ ಸಮಾಜವನ್ನ ತಿದ್ದತಕ್ಕಂತ ಮಹತ್ ಕಾರ್ಯವನ್ನ ಪರಮ ಪೂಜ್ಯರು ಮಾಡಿಕೊಂಡು ಬರ್ತಾ ಇದ್ದಾರೆ. ಆ ಪರಮ ಪೂಜ್ಯರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತಕ್ಕಂತ ಒಂದು ಬೇಡಿಕೆಯನ್ನ ಸಲ್ಲಿಸ್ತಾ ಇದೀಗ ಪೂಜ್ಯರಿಗೆ ಗೌರವ ಸನ್ಮಾನ. ದೇಸಾಯಿ, ವೀರಪ್ಪ ಪಂಚಪ್ಪಗಳೊಂದಿಗೆ ಮಹೇಶ್ ಪಾಟೀಲ್, ಬಸಪ್ಪ ಚೌಗ್ಲಾ, ಮಹಾಂತೇಶ್ ಬಡಿಗೇರ್, ಗಂಗಪ್ಪ ಬೇವಿನಕಟ್ಟಿ ಈ ಎಂಟು ಜನ ಸೇವಕರು ಕೂಡ ಹೃದಯದ ಬರ್ಬೇಕಂತ ಹೇಳಿ ವಿನಂತಿಯನ್ನ ಮಾಡ್ಕೊತಾ ಇದ್ದೀವಿ.
ಗೌರವ ಸನ್ಮಾನವನ್ನು ಸ್ವೀಕರಿಸಿರ್ತಕ್ಕಂಥ ಎಲ್ಲ ಸೇವಕರಿಗೆ ಈ ಸನ್ಮಾನವನ್ನ ಮಾಡಿರ್ತಕ್ಕಂಥ ಪೂಜ್ಯರಿಗೆ ಧನ್ಯವಾದಗಳನ್ನ.
ಮಹಾಂತೇಶ್ ಬಡಿಗೇರ್, ಗಂಗಪ್ಪ ಬೇವಿನ ಈ ಸೇವಕರು ಕೂಡ.
ಬಸವ ಮಹಾಪುರಾಣವನ್ನ ಕೇಳಿದ್ದೀರ. ಈಗ ಸಮಯ ಒಂದು ಗಂಟೆ ಆಗೈತಿ. ಈ ಒಂದು ಗಂಟೆ ಅಂತಂತಂದ್ರೆ ಎಲ್ಲರಿಗೆ ಎದರ ಸಮಯ ಅಂತ ನನಗಿಂತ ಚಂದ ನಿಮಗ ಗೊತ್ತೈತಿ. ಕೆಟ್ಟ ಬಿಸಿಲಾಗಿ ಎರಿವಲ ನೋಡಬಾರ್ದಂತ, ಹೊಟ್ಟೆ ಹಸ್ತ ಮಂದಿಗೆ ಉಪದೇಶ ಮಾಡಬಾರ್ದ ಅಂತ ಹೇಳ್ತಾರೆ ಹಿರಿಯರೆಲ್ಲ ನಿಮ್ಮಂಥವ್ರು. ಆದ್ರೂ ಈ ಗೌಡವಾಡ ಗ್ರಾಮದೊಳಗಡೆ ಇಷ್ಟೊತ್ತು ತನನು ಇನ್ನೂ ಒಂದು ನಲ್ವತ್ತರಿಂದ ಐವತ್ತು ನಿಮಿಷ ಅಥವಾ ಒಂದು ತಾಸು ತನ ಕಾರ್ಯಕ್ರಮ ಆಗಬಹುದು ಭವಿಷ್ಯ. ಅಲ್ಲಿ ತನನು ಕೂಡ ತಾವೆಲ್ಲರೂ ಕೂಡ ಅದೇ ಸಮಾಧಾನ, ಅದೇ ಶಾಂತಿ, ಅದೇ ಕೇಳುವಿಕೆಯ ಭಾವದೊಳಗಡೆ ಕುತ್ಕೊಂಡಿದ್ದೀರಾ ಅಂತಂತಂದ್ರೆ ಇದು ನಿಜವಾದ ಕೇಳುವ ಭಕ್ತರ ಲಕ್ಷಣ ನಮ್ಮ ಗೌಡವಾಡ ಗ್ರಾಮದೊಳಗಡೆ ಅಂತಕ್ಕಂಥದ್ದನ್ನ ಹೃದಯ ತುಂಬ ಹೇಳಕ್ ಹೆಮ್ಮೆ ಅಂತ ಅನ್ಸುತ್ತೆ. ಆ, ಕಾರಣ ಏನು ಅಂತಂತಂದ್ರೆ ಶ್ರಾವಣ ಮಾಸ ಅಂತಂದ್ರೆ ಕೇಳೋದು ಅಂತ. ಏನ್ ಕೇಳ ಹಂಗಾರೆ ಏನ್ರಿ ಸ್ವಾಮಿಗಳ ಉಳಿದು ಹನ್ನೆರಡು ತಿಂಗಳು ನಾವೇನ್ ಕೇಳಂಗಿಲ್ಲೇನ್ರಿ ಅಂತ ಕೇಳ್ತೀವಿ. ನಮ್ಮ ಬಾಳ್ವೆ ಅದ ಅದ ಇದ ಊರು ಉಸಾಬರಿ, ಅವ್ರದ್ ಹಂಗಾತ ಹಿಂಗಾತ, ಅವ್ರ ಅದನ್ನು ಮಾಡ್ಸ್ಯಾರ, ಇವ್ರು ಇದನ್ನು ಮಾಡ್ಸ್ಯಾರ, ಅವ್ರು ನನ್ನ ಅಲ್ಲಿ ಕರ್ದಲ್, ಮನಿ ಓಪನಿಂಗ್ ಕರ್ದಲ್, ಲಗ್ನಕ್ ಕರ್ದಲ್, ಹಂಗಾತ್ ಹಿಂಗಾತ್, ಲಗ್ನಕ್ ಹೋದ್ರು ಸಾಡಿ ತಂದಾರ, ಅಂತದೈತ್ ಅಂತದೈತ್ ಇಂಥದೈತ್ ಅಂತ ನೀವು ಮಾತಾಡ್ತಿರ್ತೀರ. ನಿಮ್ಮ ಮನ್ಯಾಗಿನ ಮಂದಿ ಪಾಪ ಹೊಲ್ದಾಗ ಏನ್ ಬಿತ್ಯಾರ ಏನ್ ಬೆಳೆದಾರ ಅದ್ ಎಟ್ಟ ಎತ್ತರ ಬೆಳೆದದ ಅದು ಚಿಂತಿರಲ್ಲ ಅವಕ್ಕ. ಯಾವ ಸರ್ಕಾರ ಬರ್ತೈತಿ, ಯಾರು ಎಲ್ಲಿ ಕುಂದಿರ್ತಾರ, ಯಾರು ಎಲ್ಲಿ ಮಾತಾಡ್ತಾರ, ಯಾರು ಎಲ್ಲಿ ಫಂಕ್ಷನ್ ಮಾಡ್ತಾರ, ಅದ್ರದ್ದು ದೊಡ್ಡ ಟೆನ್ಷನ್ ಇರ್ತದ ಅವಕ್ಕ. ಇನ್ ನಮ್ದೆಲ್ಲ ಬಿಟ್ಟು ಊರ್ ಉಸಾಬರಿ ಊರ ಅದ ಇದ ಕೇಳ್ಕೊಂತ ನಾವೆಲ್ಲಾ ಕಳೆದಿರ್ತೇವೆ. ಆತ್ಮಚಿಂತನೆ, ಪರಮಾತ್ಮನೊಳಗಡೆ ಆತ್ಮ ಲೀನ ಆಗೋದ್ರ ಬಗ್ಗೆ ಮನುಷ್ಯ ವಿಚಾರ ಮಾಡ್ತಿಲ್ಲ ಅನ್ನೋತಕ್ಕಂಥದ್ದು ಮುಂದೊಂದು ಕಾಲ ಬರ್ತೈತಿ ಅನ್ನೋ ಪರಿಜ್ಞಾನದಿಂದ ನಮ್ಮ ಹಿರಿಯರು ಏನು ಮಾಡಿದ್ರು, ಶ್ರಾವಣ ಮಾಸದ ಕೇಳ್ರಿಪ್ಪ, ಶ್ರಾವಣ, ಶ್ರವಣ ಅಂದ್ರೆ ಕೇಳೋದು, ಮಾಸ ಅಂದ್ರೆ ಒಂದು ತಿಂಗಳರ ಕೇಳ್ರಿ ಅಂತ ಮಾಡಿದ್ರು. ಕೆಲವು ಕಡೆ ಏನಾಗೈತಿ ಈಗ ಒಂದ್ ತಿಂಗಳ ಕೇಳಕ್ ವಜ್ಜೆ ಆಗ್ಬಿಡತ್ ಮಂದಿಗೆ. ಆಮೇಲೆ ಅವಾಗೂ ನಿಮಗ್ ಕೇಳಕ್ ಆಗಲ್ಲ ಅಂದ್ರೆ ಅಟ್ಲೀಸ್ಟ್ ನವರಾತ್ರಿಗೊಂದು ಒಂಬತ್ತು ದಿನಾರ ದೇವಿ ಮಹಾತ್ಮ ಕೇಳ್ರಿ, ಪ್ರವಚನ ಪುರಾಣಗಳನ್ನ ಕೇಳ್ರಿ ಅಂತ ಹಿರಿಯರು ಹೇಳಿದ್ರು. ಅದನ್ನು ತ್ರಾಸ ಬಾಳ ಆಗಾಕತಿ ಅಂತ ಒಂದಿಟ್ಟು ಮಂದಿ ಅನ್ನಕತ್ರ. ಆಯ್ತು ಹಂಗಾರ ಶಿವರಾತ್ರಿಗೆ ಒಂದ್ ದಿನಾರ ಜಾಗರಣೆ ಮಾಡ್ಕೊಂಡು ಒಂದ್ ಹನ್ನೆರಡು ತಾಸು ಗಪ್ ಕೂತು ಶಿವನಾಮ ಭಜನೆ ಶಿವನಾಮ ಸ್ಮರಣೆ ಮಾಡಪ್ಪ ಅಂತಂದ್ರ, ಏನ್ರಿ ರಾತ್ರಿ ಬೆಳತನ ಯಾತ್ರೆ ಹಂಗಿರುದ್ರಿ ಅಂತ ಅವ್ರಿಗೆ ಅಂದ್ರು. ಮತ್ತ ಅವ್ರಿಗೆ ಮಿಕ್ಕಿತ್ ಏನಿಲ್ಲಪ್ಪ, ಹೋಳಿ ಹುಣ್ಣಿಮೆ ಮಾಡ್ತೀವಿ ಹಂಗೆ ಹರ್ಕೊಂಡು ಹೋಗ್ಕೊಂತ ಅಡ್ಡಾಡ್ರಿ ಅಂತ ಮಾಡ್ಬಿಟ್ರು ಅವ್ರು. ಮತ್ತ ಯಾಕೆ ಇದನ್ನೆಲ್ಲ ಹೇಳ್ತೀವಿ ಅಂತಂದ್ರೆ, ಆತ್ಮ ಇದು ಎಲ್ಲಿಂದ ಬಂದೈತೆ ಅಲ್ಲಿಗೆ ಹೋಗ್ಬೇಕು. ಎಲ್ಲಿಂದ ಬಂದೈತಿ ಇದು? ಎಲ್ಲಾರು ಎಚ್ಚರ ಇದ್ರಿ ಇಲ್ಲ? ಹ್ಮ್, ಸಿದ್ಲಿಂಗಪ್ಪನ ಮುಂದೆ ಕೂತು ಬಸವಣ್ಣ ಕೂತ ಕೂತಿರಲ್ಲ ಹೊಸರು ಯಾವ ನಾ ಏನ್ ನಿಮ್ಮೂರಿಗೇನು ಹೊಸಬಲ್ಲ. ಆ ಈ ಬರೋದ್ ಬಿಟ್ಟು ಒಂದ್ ಸ್ವಲ್ಪ ದಿನ ಆಗಿರ್ಬೋದು, ಒಂದ್ ಎರಡು ನಾಲ್ಕೈದು ವರ್ಷ ಆಯ್ತು ಅಂತ ಭಾವಿಸ್ಕೊಳ್ತೀನಿ. ಅದಕ್ಕಿಂತ ಪೂರ್ವಿಯಾಗಿ ಬಂದಿದ್ದೆ. ನಮ್ ದೊಡ್ಡ ಗೌಡ್ರು ಇದ್ರು, ಹ್ಮ್, ಬಹಳ ಗಟ್ಟಿ ಮನ್ಸು, ಅಟ ಸ್ಟ್ರಾಂಗ್ ಮತ್ತ ಉಗುಳ ಉಗುಳಾನೆ, ಯಾವ್ದು ನಾಳೆ ಅನ್ನೋದು ಇರ್ಲಿಲ್ಲ ಅವ್ರ ಹತ್ರ. ಒಳ್ಳೆ ಪ್ರಾಮಾಣಿಕ ವ್ಯಕ್ತಿ. ಈ ಸಿದ್ಧಲಿಂಗೇಶ್ವರ ಮಠದ ಅಭಿವೃದ್ಧಿಗಾಗಿ ಬಹಳ ದುಡಿದ್ರು. ಈಗ ಅವ್ರ ಜಾಗದಾಗ ಅವರು ಮಗ ಮತ್ತೆ ಅವ್ರ ಗೆಳೆಯರ ಬಳಗೆಲ್ಲ ಮಾಡ್ಕೊಂಡು ಹೋಗಿದ್ದೆಲ್ಲ ಚಂದ ಮಾಡಿದ್ದು ಬಹಳ ಆನಂದ ಕೊಟ್ಟಿತ್ತು, ಖುಷಿ ಕೊಟ್ಟಿತ್ತು. ಆವಾಗ ನೋಡಿದ್ದಕ್ಕೆ ಸಿದ್ಧಲಿಂಗೇಶ್ವರ ಮಠಕ್ಕೆ ಈಗ ನೋಡೋ ಸಿದ್ಧಲಿಂಗೇಶ್ವರ ಮಠಕ್ಕೆ ಅಜಗಜಾಂತರವಾಗಿ ವ್ಯತ್ಯಾಸ ಇದೆ. ಇದಕ್ಕೆ ಶ್ರಮ ವಹಿಸಿರ್ತಕ್ಕಂಥ ಎಲ್ಲ ಕೈಗಳಿಗೂ ಹೃದಯಗಳಿಗೂ ಅಡವಿ ಸಿದ್ಧೇಶ ಸಿದ್ಧಲಿಂಗೇಶ ಹಾನಗಲ್ ಕುಮಾರೇಶ ಒಳ್ಳೇದ್ ಮಾಡ್ಲಿ ಅವ್ರ ಕುಟುಂಬಗಳಿಗೆ ಅಂತಕ್ಕಂಥ ಹೃದಯಪೂರ್ವಕ ಹಾರೈಕೆಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ ನಾವು.
ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ. ಜನಪದ ಅನ್ನೋದು ಯಾರು ಮಾಡ್ಯಾರ ತಂಗಿ? ನಂದೊಂದ ಮಾತ ನಿನ್ನ ಮಾತ, ನಂದೊಂದ ಮಾತ ನಿನ್ನ ಮಾತ, ಇವು ಸೇರಿ ಜಾನಪದ ಆತ. ಇದು ಸತ್ಯ. ಅನಕ್ಷರಸ್ಥರ ಅಂತರಾಳದಲ್ಲಿ ಹುಟ್ಟಿದ ಭಾವನೆಗಳ ರೂಪವೇ ಜನಪದ. ಇದ್ರೊಳಗ ಬೀಸು ಪದ, ಕುಟ್ಟು ಪದ, ಸೋಬಾನ್ ಪದ, ಗೀಗಿ ಪದ, ಲಾವಣಿ ಪದ, ಡೊಳ್ಳಿನ ಪದ, ಹಂತಿ ಪದ, ಜೋಗುಳ ಪದ, ಜೋಕುಮಾರ್ ಪದ, ಗುಳ್ಳವನ ಪದ ಎಲ್ಲ ಕಂಡು ಬರ್ತಾವ. ಇವನ್ನೆಲ್ಲ ಹೇಳ್ಕೊಂತ ಕುಂತ್ರೆ ಬ್ಯಾಡ ಬೇಡ ತನಕ ನನ್ನ ಕತೆ ಮುಗಿಯುದಿಲ್ಲ. ಅದಕ್ಕೇನೈತಿ, ಒಂದ್ ಸ್ವಲ್ಪ ಹೊತ್ತು ನಾವ ಅದನ್ನ ನೆನೆಸ್ಕೊಳ್ಳೋಣ ಅಂತ ಹೇಳ್ತಾ, ಇಲ್ಲಿ ಮೊದಲನೇ ಈಗ ಮಾತೋಶ್ರೀ ಅವ್ರು ಬರೋಕ್ಕಿಂತ ಮುಂಚೆನೆ ನಮ್ಮ ಯರಗಟ್ಟಿ ಶರಣರು ಸಹೋದರರು ಮಾತಾಡಿದ್ರು, ಬಹಳ ಚಂದ ಮಾತಾಡಿದ್ರು ಅವರು. ಅವರು ಕೂಡ ಬಹಳಷ್ಟು ವಿಷಯಗಳನ್ನು ಹೇಳಿದ್ರು. ಹಿಂಗಾಗಿ ಅದನ್ನೇ ಮುಂದಿಟ್ಕೊಂಡು ಮೊದಲಿನ ಕಲ್ಯಾಣ ಕ್ರಾಂತಿ ಸಮಯದೊಳಗ ಸಾಕಷ್ಟು ನಮ್ಮ ಶರಣರ ವಚನ ಸಾಹಿತ್ಯ ಮನದಾಗ ಬೀಸೋಣ, ಶರಣರ ನೆನದರ ಸರಗಿಯ ಇಟ್ಟಂಗ, ಹವಳ ಮಲ್ಲಿಗೆ ಮುಡಿದಂಗ ಬೀಸೋಣ, ಹವಳ ನೀ ಮಲ್ಲಿಗಿ ಮುಡಿದಂಗ ಕಲ್ಯಾಣ, ಶರಣರ ನೆನೆಯೋಣ ಮನವೇ ಬೀಸೋಣ, ಬೀಸೋಣ ಬಾರ ಗೆಳತಿ ಹಸನಾದ ಜ್ವಾಳ. ಹಿಂಗ ಹಾಡು ಹೇಳ್ಕೊಂತ ನಮ್ಮ ತಾಯಂದ್ರು ಬೀಸಿಡ್ತಿದ್ರು. ಅಂದುಳ್ಳ ಅಡಿಗಲ್ಲ ಚಂದುಳ್ಳ ಮೇಗಲ್ಲ, ಚಂದ್ರಮತಿ ಎಂಬ ಹಿಡಿಗೂಟ ಹಿಡ್ಕೊಂಡ ತಂದೆ ತಾಯಿಗಳ ನೆನದೇವ ಅಂತ ಹೇಳಿ. ಇಲ್ಲಿ ಒಂದ್ ಹಾಡಿನಿಂದ ಇನ್ನೊಂದ್ ಹಾಡಿನ ನೆನಪಾಗಕ್ಕೆ ನಮ್ಮ ತಾಯಂದ್ರು ರಾಗವನ್ನ ಚಾಲ ಅಂತೀರ್ ನೋಡ್ರಿ, ಅದನ್ನ ಬದಲಾಯಿಸ್ಕೋತಾರ. ಹೆಂಗಂದ್ರೆ ಗರ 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 ಬೀಸುವಾಗ ಒಂದ್ ರಾಗ, ಸಾವಕಾಶ ಬೀಸುವಾಗ ಒಂದ್ ರಾಗ, ಸುರ್ವಾರ್ತಿ ಬೀಸುವಾಗ ಒಂದ್ ರಾಗ, ಹೌದಿಲ್ರಿ? ಸಾಕಷ್ಟು ರಾಗಗಳದಾವ. ಈ ನಮ್ಮ ರಾಗಗಳು ಇನ್ನೂ ನಮ್ಮಂತೆಕದಾವ, ಇನ್ನು ಬೇರೆದವ್ರ ಕೈಯಾಗ ಸಿಕ್ಕಿಲ್ಲ. ಯಾವ್ದಾರ ನಾವ್ ಅದು ನಮ್ ಪುಣ್ಯ, ಯಾವ್ದನ್ನ ಓದಿ ಏನೇನೋ ಮಾಡ್ತಿದ್ರು. ಈ ಸುಮ್ನೆ ನಿಮಗ ಒಂದೆರಡು ಉದಾಹರಣೆಯನ್ನು ಕೊಡ್ತೀನಿ ನಾನು. ಯಾರ ಯಾತಕ ಬೇಕ ದೇವರಿದ್ದರ ಸಾಕ, ಶರಣರ ಸುಳಿಗಾಳಿ ನೆರಳ ನಮ್ಮನಿ ಮ್ಯಾಲ, ಹಾರೆ ಹೊತ್ತಾಲೆದ್ದ ಹರ ಧ್ಯಾನ, ಹಾರೆ ಹೊತ್ತಾಲೆದ್ದ ಹರ ಧ್ಯಾನ ಗುರು ಧ್ಯಾನ, ಇನ್ನೊಬ್ಬರ ಧ್ಯಾನ ನಮಗಿಲ್ಲ, ಯಾರ ಯಾತಕ ಬೇಕ ದೇವರಿದ್ದರ ಸಾಕ. ಈ ರೀತಿಯಾಗಿ.
ಉಲ್ಟಾ ಆಗೈತಿ. ಈಗ ಅಮ್ಮೋರ್ ಹಾಡಿದ ಜಾನಪದ ಮನ್ಯಾಗ ಹಾಡ್ತಿದ್ರು, ಮನಿ ಒಳಗ ಹಾಡ್ತಿದ್ರಿಲ್ರಿ. ಈಗ ಹಿಂತ ಯಾವ ಆ ಜಾನಪದವನ್ನು ಅನುಭವಿಸ್ಕೊಂಡು ಅದನ್ನ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೇಕು ಅಂತ ಆ ತಾಯಿಯರು ಏನ್ ಮಾಡಿದಾರ, ಅದನ್ನ ಅಭ್ಯಾಸವನ್ನ ಮಾಡಿ ನಮ್ಮ ನಿಜವಾದ ಆನಂದ ಕೊಡೋ ಸಾಮರ್ಥ್ಯ ಈ ಜಾನಪದ ಸಾಹಿತ್ಯದೊಳಗೈತಿ ಅಂತ ತಿಳ್ಕೊಂಡು ಅವರ ಮುಖಾಂತರವಾಗಿ ನಾವು ಅನುಭವಿಸ್ಬೇಕಾಗ್ಯದ. ಹೌದಿಲ್ಲ? ಹಂಗ ಇಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡವರು ಕೊನೆಗೆ ಆಶೀರ್ವಚನ, ಹೌದಿಲ್ರಿ? ಕೊನೆಗೆ ಆಶೀರ್ವಚನ. ಯಾಕಂದ್ರ ಆ ಹಾಗಿರ್ತದ ಸಮಯ ಇತ್ತು, ಸಮಯಕ್ಕೆ ಮಹತ್ವ ಕೊಟ್ರು ಅದಕ್ಕೆ ನಡೆಯಂಗಿಲ್ಲ. ಆ ರೀತಿಯಾಗಿ ಅವರು ತಮ್ಮ ದಿವ್ಯ ಸಾನ್ನಿಧ್ಯ ಯಾವ ಆಶೀರ್ವಚನವನ್ನ ನೀಡಿರ್ತಕ್ಕಂಥ ಅಂಕಲಿಗೆಯ ಅಮರೇಶ್ವರ ಸ್ವಾಮೀಜಿಯವರು ಕೂಡ ಅನಂತ ವಂದನೆಗಳನ್ನು ಸಮರ್ಪಿಸಿ, ಇಲ್ಲಿ ತಿಂಗಳ ಪರ್ಯಂತರವಾಗಿ ಇದೇ ಊರಲ್ಲಿ ಹುಟ್ಟಿ ಯಾವ ತತ್ವವನ್ನು ಅಳವಡಿಸಿಕೊಂಡು ಯಾವ ಧ್ಯಾನಾಸಕ್ತರಾಗಿ ತಮ್ಮ ಸ್ಥಿತಿ ಒಳಗಿರ್ತಕ್ಕಂಥ ಆ ನಾಗಲಿಂಗಪ್ಪಜ್ಜ ಕೊನೆ ಸ್ಥಿತಿ ಹಿಂಗ ಇತ್ತು ಅವ್ರದ್ದು. ನವಲ್ಗುಂದ ನಾಗಲಿಂಗಜ್ಜನ ಸ್ಥಿತಿ ಕೊನೆ ಹೀಗೆ ಇತ್ತು. ಅಂತಹ ಸ್ಥಿತಿವಂತರಾಗಿರ್ತಕ್ಕಂಥ ನಮ್ಮ ಸದಾಶಿವ ಮಹಾಸ್ವಾಮಿಗಳವರಿಗೂ ಕೂಡ ಅನಂತ ವಂದನೆಗಳನ್ನು.
ಸಮರ್ಪಿಸಿ ನಿಮ್ಮೆಲ್ಲರ ಮನಸ್ಸನ್ನು ತಣಿಸಿ ಆನಂದಗೊಳಿಸಿ. ಯಾಕಂದ್ರ ನಮ್ಮ ಭಾರತೀಯ ಒಂದು ಸಂಸ್ಕೃತಿಯೊಳಗ ಈ ಒಂದು ಸಾಹಿತ್ಯ ಏನದಲ್ಲ ಅಡ ಅದ ಅಡಗಲಿಕ್ಕತ್ತದ. ಆದ್ರೆ ನಾವು ಇನ್ನೊಬ್ಬರನ್ನ ಕರೆಸಿ ಹೀಗ ಅದನ್ನ ಅನುಭವಕ್ಕೆ ತಂದುಕೊಂಡು ಆ ಮಾರ್ಗದೊಳಗ ಒಂದೊಂದು ಪದಗಳನ್ನ ನಾವು ಹಾಡ್ಕೋಂತ ಮಣಿಯೊಳಗ ಇದ್ವಿ ಅಂತಂದ್ರ ನಮ್ಮ ಜೀವನ ಅಂತಕ್ಕಂಥದ್ದು ಪಾವನ ಆಗ್ತದ. ಮೊದಲಿನ ಒಂದು ಪರಂಪರೆ ಏನದಲ್ಲ ಅದು ಬರ್ತದ ಅಂತ ಈ ಒಂದು ಬಹಳ ಚೆನ್ನಾಗಿ ಅನುಭವಿಗಳಾಗಿರ್ತಕ್ಕಂಥವ್ರು. ಯಾಕ ನಮ್ಮ ಸಾಹಿತ್ಯ ಜಾನಪದ ಸಾಹಿತ್ಯ ಉಳಿಬೇಕು ಅಂತ ತಿಳ್ಕೊಂಡು ಅವ್ರಿಗೇನು ಆ ಎಲ್ಲ ನೌಕರಿಯನ್ನ ಬಿಟ್ಟು ಎಲ್ಲ ವ್ಯವಹಾರಗಳನ್ನ ಬಿಟ್ಟು ಇದು ನಮ್ಮ ಬಹಳ ಕರ್ನಾಟಕದೊಳಗ ನಮ್ಮ ಭಾರತೀಯ ಸಂಸ್ಕೃತಿ ಉಳಿಲಿ ಅಂತ ತಿಳ್ಕೊಂಡು ಅವರು ಪಣ ತೊಟ್ಟು ಇವತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ತಾಯಿಯವರು, ಮಹಾದೇವ್ ಯಾವ ಅರವೆಂಚಿಯವರು, ಇವರು ಯಾವ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಯಾವ ರಾಜ್ಯ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಯಾಕ ಅಂತಂದ್ರ ಅದು ಸಾಹಿತ್ಯ ಅಂತಕ್ಕಂಥದ್ದು ನಮ್ಮ ಭಾರತೀಯ ಒಂದು ಕನ್ನಡ ನುಡಿ ಅಂತಂದ್ರ ಕೆಚ್ಚನೆಯನ್ನು ತಂದು ಕೊಡ್ತಕ್ಕಂಥದ್ದು. ಅಂತ ಗಟ್ಟಿ ಧ್ವನಿಯಿಂದ ನಮ್ಮ ಸಾಹಿತ್ಯ ಜಾನಪದ ಸಾಹಿತ್ಯವನ್ನ ಅವರು ಆ ಹಾಡಿ ಜನರನ್ನ ತಣಿಸುವುದಕ್ಕ ಅವ್ರಿಗೆ ಏನ್ ಕೊಟ್ಟಿದಾರ, ಕಿತ್ತೂರು ರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟಿದಾರ. ಅಂತ ತಾಯಿಯವರಿಗೆ ಕೂಡ ಅನಂತ ವಂದನೆಗಳನ್ನು ಸಮರ್ಪಿಸಿ.